ಪರಪ್ಪನ ಅಗ್ರಹಾರ ಜೈಲಿಗೆ ಈಗ ನಾರಾಯಣಗೌಡ ಎಂಟ್ರಿ ಕೊಟ್ಟಿರುವಂತದ್ದು. ಈ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೆ ನಾರಾಯಣಗೌಡ ಎಂಟ್ರಿ. ನಾರಾಯಣಗೌಡ ಮತ್ತು ಸಂಗಡಿಗರು ಈಗ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಮುಟ್ಟಾಳ ಸರ್ಕಾರ ಎಂದು ಜೈಲಿಗೋದ ನಾರಾಯಣಗೌಡ ಬಸ್ಸಿನಿಂದ ಜೈಲಿನ ಒಳಗೆ ಹೋಗುವಾಗ ಆಕ್ರೋಶ. ಕರವೇ ರಾಜ್ಯಾಧ್ಯಕ್ಷ ನ್ಯಾಯಾಂಗ ಬಂಧನಕ್ಕೆ ಆದೇಶ. ಜೂನ್ ಹತ್ತರವರೆಗೂ ನಾರಾಯಣಗೌಡಗೆ ನ್ಯಾಯಾಂಗ ಬಂಧನ. ಜನವರಿ ಹತ್ತರವರೆಗೆ ನ್ಯಾಯಾಂಗ ನಾರಾಯಣಗೌಡಗೆ ನ್ಯಾಯಾಂಗ ಬಂಧನ. ರಾತ್ರಿ ಒಂದಕ್ಕೆ ನ್ಯಾಯಾಧೀಶರ ಮನೆ ಮುಂದೆ ಹಾಜರುಪಡಿಸಿದ ಪೊಲೀಸರು. ಪರಪ್ಪನ ಅಗ್ರಹಾರ ಜೈಲಿಗೆ ನಾರಾಯಣಗೌಡ ಎಂಟ್ರಿ ಕೊಟ್ಟಿರುವಂತದ್ದು. ನಾರಾಯಣಗೌಡ ಮತ್ತು ಸಂಗಡಿಗರಿಗೆ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಜೈಲು ಪಾಲಾಗಿದ್ದಾರೆ. ಮುಟ್ಟಾಳ ಸರ್ಕಾರ ಅಂತ ಈಗ ಜೈಲಿಗೆ ಹೋಗಿದ್ದಾರೆ ನಾರಾಯಣಗೌಡ. ಬಸ್ನಿಂದ ಜೈಲಿನ ಒಳಗೆ ಹೋಗುವಾಗ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಕರಾವೇ ರಾಜ್ಯಾಧ್ಯಕ್ಷ ನ್ಯಾಯಾಂಗ ಬಂಧನಕ್ಕೆ ಈಗ ಆದೇಶ ನೀಡಿರುವಂತದ್ದು. ಜನವರಿ ಹತ್ತರವರೆಗೂ ನಾರಾಯಣಗೌಡಗೆ ನ್ಯಾಯಾಂಗ ಬಂಧನ. ರಾತ್ರಿ ಒಂದಕ್ಕೆ ನ್ಯಾಯಾಧೀಶರ ಮನೆ ಮುಂದೆ ಹಾಜರುಪಡಿಸಲಾಗಿತ್ತು ಪೊಲೀಸರು. ಎಸ್, ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ನಾರಾಯಣಗೌಡ ಎಂಟ್ರಿ ಕೊಟ್ಟಿರುವಂತದ್ದು. ಆತನ ಸಂಗಡಿಗರು ಮತ್ತು ನಾರಾಯಣಗೌಡ ಈಗ ಜೈಲಿನೊಳಗೆ ಹೋಗ್ತಾ ಇದ್ದಾರೆ. ಮುಟ್ಟಾಳ ಸರ್ಕಾರ ಅಂತ ಹೇಳಿದ್ದಂತ ಹೇಳಿಕೆಗೆ ಈಗ ಜೈಲಿನೊಳಗೆ ಹೋಗಿರುವಂತದ್ದು ನಾರಾಯಣಗೌಡ. ಬಸ್ನಿಂದ ಹೋಗ್ತಾ ಇರ್ಬೇಕಾದ್ರೆ ಜೈಲಿನೊಳಗೆ ಆಕ್ರೋಶವನ್ನ ಕೂಡ ಹೊರ ಹಾಕಿದ್ದಾರೆ. ಕರಾವೆ ರಾಜ್ಯಾಧ್ಯಕ್ಷ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರುವಂತದ್ದು. ನಾರಾಯಣಗೌಡ ಕರಾವೆ ರಾಜ್ಯಾಧ್ಯಕ್ಷ ಆಗಿದ್ದಾರೆ. ಜನವರಿ ಹತ್ತರವರೆಗೂ ಕೂಡ ಈಗ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಧೀಶರು ಒಳಪಡಿಸಿರುವಂತದ್ದು. ರಾತ್ರಿ ಒಂದು ಗಂಟೆಗೆ ಆ ನ್ಯಾಯಾಧೀಶರ ಮನೆ ಮುಂದೆ ಹಾಜರು ಕೂಡ ಪಡಿಸಲಾಗಿತ್ತು. ಈಗ ಪೊಲೀಸರಿಗೆ ಆದೇಶವನ್ನ ನೀಡಲಾಗಿದೆ. ಜನವರಿ ಹತ್ತರವರೆಗೆ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಬೇಕು ನಾರಾಯಣಗೌಡ ಮತ್ತು ಆತನ ಸಂಗಡಿಗರನ್ನ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿಸಿರುವಂತದ್ದು.
ಶಾಂತಿ
ಎಸ್, ಈಗ ಪರಪ್ಪನ ಅಗ್ರಹಾರಕ್ಕೆ ಕರಾವೆ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಎಂಟ್ರಿ ಕೊಟ್ಟಿರುವಂತದ್ದು. ಆತನ ಸಂಘಟಿಗರಿಗೆ ಈಗ ಜನವರಿ ಹತ್ತರವರೆಗೆ ಜೈಲು ಪಾಲಾಗಿದ್ದಾರೆ. ಮುಟ್ಟಾಳ ಸರ್ಕಾರ ಅಂತ ಹೇಳಿದ್ದಕ್ಕೆ ಈಗ ಜೈಲು ಪಾಲಾಗಿರುವಂತದ್ದು. ನಾರಾಯಣಗೌಡ ಬಸ್ಸಿನಿಂದ ಈಗ ಜೈಲಿನೊಳಗಡೆ ಎಂಟ್ರಿ ಕೊಡ್ತಾ ಇರ್ಬೇಕಾದ್ರೆ ಆಕ್ರೋಶ ಕೂಡ ಹೊರ ಹಾಕಿದ್ದಾರೆ. ಆ ಕರಾವೆ ರಾಜ್ಯಾಧ್ಯಕ್ಷ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರುವಂತದ್ದು. ನ್ಯಾಯಾಧೀಶರು ಜನವರಿ ಹತ್ತರವರೆಗೂ ಕೂಡ ಈಗ ನಾರಾಯಣಗೌಡಗೆ ನ್ಯಾಯಾಂಗ ಬಂಧನ ಮತ್ತು ಆತನ ಸಂಗಡಿಗರಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂತದ್ದು. ಎಸ್, ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ನಾರಾಯಣಗೌಡ ಎಂಟ್ರಿ ಕೊಟ್ಟಿರುವಂತದ್ದು. ನಾರಾಯಣಗೌಡ ಮತ್ತು ಆತನ ಸಂಗಡಿಗರು ಈಗ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ವೀರೇಶ್ ವೀರಪ್ಪ ನನ್ನೊಟ್ಟಿಗಿದ್ದಾರೆ. ಎಸ್ ವೀರೇಶ್, ಈ ಕುರಿತಾದಂತೆ ಏನೇನ್ ಮಾಹಿತಿ ಲಭ್ಯವಾಗ್ತಾ ಇದೆ ಈ ಕ್ಷಣಕ್ಕೆ?
ಎಸ್ ಅನುಷಾ, ನಿನ್ನೆಯಿಂದ ರಾಜ್ಯದಲ್ಲಿ ಅಥವಾ ಎಸ್ಪೆಷಲಿ U B city ಮತ್ತು ದೇವನಹಳ್ಳಿ ಏರ್ಪೋರ್ಟ್ ಸಮೀಪದಲ್ಲಿ, ಅದರಲ್ಲೂ ದಾಸಹಳ್ಳಿ ಟೋಲ್ ಬಳಿ ನಡೆದಂತಹ ಕರವೇ ಕಾರ್ಯಕರ್ತರ ಪ್ರತಿಭಟನೆಯ ವೇಳೆ ಕನ್ನಡ ನಾಮಫಲಕದ ಕಡ್ಡಾಯವಾಗಿ ಪ್ರತಿಭಟನೆ ತೀವ್ರಗೊಳಿಸ್ತಾ ಇದ್ದಂತಹ ಕರವೇ ನಾರಾಯಣಗೌಡ ಬಣದ ವಿಚಾರವಾಗಿ ಈಗ ಆಲ್ರೆಡಿ ಲಾ ಅಂಡ್ ಆರ್ಡರ್ ಒಂದು ಕಠಿಣಾತಿ ಕಠಿಣ ಕ್ರಮವನ್ನ ಕೈಗೊಂಡಿದ್ದಾರೆ. ಅವರನ್ನ ಬಂಧಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ವೇಳೆ ಕರವೇ ಕಾರ್ಯಕರ್ತರು ಅನೇಕ ಕಡೆ ಇಂಗ್ಲಿಷ್ ನಾಮಫಲಕವನ್ನ ಧ್ವಂಸಗೊಳಿಸ್ತಾ ಇದ್ದದ್ದು ಶಾಂತಿ ಸುವ್ಯವಸ್ಥೆಗೆ ಒಂದು ಒಂದು ನಿಟ್ಟಿನಲ್ಲಿ ಅಭದ್ರತೆ ಕಾಡದಂತಹ ಹಿನ್ನೆಲೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆ ಕೋರ್ಟ್ ಆದೇಶ ನೀಡಿತ್ತು. ಕಳೆದ ರಾತ್ರಿ ಒಂದು ಗಂಟೆಗೆ ನ್ಯಾಯಾಧೀಶರಾದ ನ್ಯಾಯಾಧೀಶರ ಮನೆ ಮುಂದೆ ಹಾಜರುಪಡಿಸಿದಂತಹ ಪೊಲೀಸರು ಜನವರಿ ಹತ್ತರವರೆಗೂ ನಾರಾಯಣಗೌಡಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರದಂತ ನಾರಾಯಣಗೌಡ ಆ ಒಂಬತ್ತು ಒಂಬತ್ತು ಹತ್ತು ಒಂಬತ್ತು ಇಪ್ಪತ್ತರ ವೇಳೆಯಲ್ಲಿ ಇಡೀ ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ಕರವೇ ಕಾರ್ಯಕರ್ತರು ಜಮಾಯಿಸಿದ್ದು. ಒಂದು ನಿಟ್ಟಿನಲ್ಲಿ ಪರಪ್ಪನ ಅಗ್ರ ಅಗ್ರಹಾರದ ಹತ್ರ ನಾರಾಯಣ್ ಗೌಡ್ರು ಕರೆದೊಯ್ತಾ ಇರುವಂತಹ ಪೊಲೀಸರನ್ನ ನೋಡಿದಂತಹ ಆ ಕರವೇ ಬಣ ಏನಿದೆಯಲ್ಲ ಅಥವಾ ಕರವೇ ಕಾರ್ಯಕರ್ತರು ಏನಿದಾರಲ್ಲ ರೊಚ್ಚಿಗೆದ್ರು. ಆ ಸಿಎಂ ನಿವಾಸ ಕಾವೇರಿ ಬಳಿಯೂ ಕೂಡ ಪೊಲೀಸ್ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಈಗ already K S R P ತುಕಡಿಗಳು ಸೇರಿದಂತೆ ಹೆಚ್ಚಿನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಕರವೇ ನಾರಾಯಣಗೌಡ ಅರೆಸ್ಟ್ ಆಗ್ತಾ ಇದ್ದಂತೆ ಅಲರ್ಟ್ ಆಗಿರುವಂತಹ ಪೊಲೀಸರು, ಆ ನ್ಯಾಯಾಧೀಶರು ಯಾವಾಗ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ಅನ್ನುವಂತಹ ಆದೇಶವನ್ನು ಹೊರಡಿಸಿದ್ರು, ಆಲ್ರೆಡಿ ಇಡೀ ರಾಜ್ಯಾದ್ಯಂತ ಕರವೇ ಕಾರ್ಯಕರ್ತರು, ಅದರಲ್ಲೂ ಎಸ್ಪೆಷಲಿ ನಾರಾಯಣಗೌಡರ ಬಣ ಏನಿದೆಯಲ್ಲ ಆ ಬಣ ಹೆಚ್ಚು ಆಕ್ಟಿವ್ ಆಗಿರೋದ್ರಿಂದ ಕಾರ್ಯಕರ್ತರ ಕೋಪಕ್ಕೆ B M T C bus ನ ಗ್ಲಾಸ್ ಕೂಡ ಪುಡಿ ಪುಡಿ ಆಗಿತ್ತು. ಇದನ್ನು ನಾವು ಒಂಬತ್ತುವರೆ ಹತ್ತು ಗಂಟೆ ಸಂದರ್ಭದಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಆ ಒಂದಷ್ಟು ಬಸ್ಗಳನ್ನ ಕಲ್ಲುಡಿಯುವಂತಹ ಕೆಲಸವೂ ಆಗಿದೆ. ಯಲಹಂಕರ ಸರ್ಕಾರಿ ಅಂದ್ರೆ ಯಲಹಂಕ ಸರ್ಕಾರಿ ಆಸ್ಪತ್ರೆಗೆ ವೈದ್ಯಕೀಯ ಪರೀಕ್ಷೆಗೆ ಕರೆದುಕೊಂಡು ಹೋದಾಗ ಬಸ್ ತಡೆದು ಕಲ್ಲೇಟು ಹೊಡಿಲಾಯ್ತು. ಈ ವೇಳೆ ಪೊಲೀಸ್ ಸಿಬ್ಬಂದಿಯೊಬ್ಬರಿಗೆ ಆ ಕಲ್ಲು ಕಲ್ಲೇಟು ಕೂಡ ಬಿದ್ದಿತ್ತು. ಇಂದು ಮತ್ತಷ್ಟು ತೀವ್ರಗೊಳ್ತಾ ಇರುವಂತಹ ಕರವೇ ಕಾರ್ಯಕರ್ತರ ಪ್ರತಿಭಟನೆ ಇಂದು ಒಂದು ನಿಟ್ಟಿನಲ್ಲಿ ಒಂದು ಅತಿರೇಕದತ್ತ ಹೋಗ್ತದೇನೋ ಅನ್ನುವಂತಹ ಎಲ್ಲಾ ವಾತಾವರಣಗಳು ಕಾಣಿಸ್ತಾ ಇದಾವೆ. ಇಂದು ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆಗೆ ಈಗ ಆಲ್ರೆಡಿ ಕರವೇ ನಾರಾಯಣಗೌಡ ಬಣ ಕರೆಯನ್ನ ಕೊಟ್ಟಿರುವಂತದ್ದು. ಸಿಎಂ ಸಚಿವರ ಮನೆ ಮುಂದೆಗೆ ಬಿಗಿ ಭದ್ರತೆಯನ್ನ ವಹಿಸಲಾಗಿದೆ. ಯಾಕೆ ಅಂತ ಹೇಳಿದ್ರೆ ಕರವೇ ಕಾರ್ಯಕರ್ತರು ಯಾವ ಕ್ಷಣದಲ್ಲಿ ಬೇಕಾದ್ರೂ ಸಿಎಂ ಮನೆಯನ್ನ ಮುತ್ತಿಗೆ ಹಾಕಬಹುದು ಅಥವಾ ಇತರ ಯಾವುದಾದರೂ ಸಚಿವರ ಮನೆಯನ್ನ ಮುತ್ತಿಗೆ ಹಾಕಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಬೀದಿ ಬೀದಿಗಳಲ್ಲಿ ಹೋರಾಟ ನಡೀತಾ ನಡೆಸ್ತಾ ಇರುವಂತಹ ಕರವೇ ಕಾರ್ಯಕರ್ತರನ್ನ ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಅನುಷಾ,
ಎಸ್, ಈ ಹೋರಾಟವನ್ನ ಬಲವನ್ನ ಕುಗ್ಗಿಸೋಕೆ ಈ ರೀತಿ ಏನಾದ್ರೂ ಪ್ಲಾನ್ ಮಾಡ್ಲಾಗಿದೆಯಾ? ಎಷ್ಟು ಜನ ಹೋರಾಟಗಾರರನ್ನ ಬಂಧಿಸಲಾಗಿದೆ, ಇದ್ರಲ್ಲಿ ಬಂಧನ ಮಾಡ್ಲಾಗಿದೆ ನ್ಯಾಯಾಂಗ ಬಂಧನಕ್ಕೆ?
ಖಂಡಿತ ಅನುಷಾ, ಅದು ಸಹಜವಾದಂತಹ ಪ್ರಕ್ರಿಯೆ. ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಪರಪ್ಪನ ಅಗ್ರಹಾರದ ಪರಪ್ಪನ ಅಗ್ರಹಾರದ ಹತ್ರ ಹೋಗ್ತಾ ಇದ್ದ ಹಾಗೆ ಅರ್ಧ ಕಿಲೋಮೀಟರ್ ಹಿಂದೆಯೇ ರಸ್ತೆ ಸಂಪೂರ್ಣ ಬಂದಾಗಿತ್ತು. ತಾವು ತಾವು ವಿಷಲ್ಸ್ ಗಳಲ್ಲಿ ನೋಡ್ತಾ ಇದ್ದೀರಿ ಅಂತ ನಾನಾದ್ರೂ ಭಾವಿಸ್ತೀನಿ. ಪರಪ್ಪನ ಅಗ್ರಹಾರ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಫುಲ್ ಸೆಕ್ಯೂರಿಟಿಯನ್ನ ಕೂಡ ಆ ಮಾಡಲಾಗಿತ್ತು. ಪರಪ್ಪನ ಅಗ್ರಹಾರ ಮುಖ್ಯ ರಸ್ತೆಯಲ್ಲಿ ಜೈಲೂರು ರಸ್ತೆಗೆ ಈಗಲೂ ಕೂಡ ಈ ಕ್ಷಣದಲ್ಲಿಯೂ ಕೂಡ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಅಲ್ಲಿಯ ಸಂಚಾಲಕರಿಗೆ ಅಥವಾ ವಾಹನ ವಾಹಕರಿಗೆ ಅಥವಾ ದಾರಿ ಹೋಕರಿಗೆ ಅಲ್ಲಿ ಬಿಡಿ ಬಿಡ್ತಾ ಇಲ್ಲ. ರಸ್ತೆಯನ್ನ ಡಿವೇಟ್ ಮಾಡಿ ಯುಟರ್ನ್ ತೆಗೆದುಕೊಂಡು ಬೇರೆ ಕಡೆಯಿಂದ ಹೋಗ್ಬೇಕು, ಆ ರೀತಿಯಾದ ಬ್ಯಾರಿಕೇಡ್ ಗಳನ್ನ ಹಾಕಿ ರಸ್ತೆ ಬಂದ್ ಮಾಡುವಂತಹ ಪೊಲೀಸರು, ಇನ್ಸ್ಪೆಕ್ಟರ್ ನರೇಂದ್ರ ಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಈ ಭದ್ರತೆಯ ಹೊಣೆಯನ್ನ ಹೊತ್ತಿರುವಂತದ್ದು. ಕರವೇ ಕಾರ್ಯಕರ್ತರು ಜೈಲಿನ ಬಳಿ ಆಗಮಿಸಬಹುದು ಅನ್ನುವಂತಹ ಹಿನ್ನೆಲೆಯಲ್ಲಿ ಯಾರಿಗೂ ಮೇಲಿನ ಅಂದ್ರೆ ಯಾರಿಗೂ ಜೈಲಿನ ಬಳಿ ಪ್ರವೇಶಕ್ಕೆ ಅವಕಾಶ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಬಿಗಿ ಬಂದೋಬಸ್ತನ್ನ ನೀಡಲಾಗಿದೆ. ಹತ್ತಕ್ಕೂ ಹೆಚ್ಚು ಪೊಲೀಸ್ ವಾಹನಗಳ ಆ ಬೆಂಗಾವಲಿನಲ್ಲಿ ನಾರಾಯಣಗೌಡರ ನಾರಾಯಣಗೌಡ ಅವರನ್ನ ಕರೆತರಲಾಯಿತು. ಪರಪ್ಪನ ಅಗ್ರಹಾರ ಜೈಲಿಗೆ ನಾರಾಯಣಗೌಡ ಎಂಟ್ರಿ ಆಗ್ತಾ ಇದ್ದಂತೆ ನಾರಾಯಣಗೌಡ ಹಾಗೂ ಸಂಗಡಿಗರು ಪರಸ್ಪರ ಆ ಒಂದು ನಿಟ್ಟಿನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗಿದ್ರು. ಇಂದು ಇದೊಂದು ಮುಟ್ಟಾಳ ಸರ್ಕಾರ ಎಂದು ಬೈದನ್ ಬೈಕೊಂಡು ನಾರಾಯಣಗೌಡರು ಒಳಗಡೆ ಹೋಗಿದ್ದು ಅಹ್ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ವಿಚಾರ. ಇದು ಮುಟ್ಟಾಳ ಸರ್ಕಾರ, ಆ ಕನ್ನಡಿಗರ ಹೋರಾಟವನ್ನ ಹತ್ತಿಕ್ಕುವಂತಹ ಸರ್ಕಾರ ಅನ್ನುವಂತಹ ನಿಟ್ಟಿನಲ್ಲಿ ನಾರಾಯಣಗೌಡರು ಕಿಡಿಕಾರದ್ರು.
ಎಸ್ ಎಸ್ ಅಲ್ಲ, ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯವಾಗಿ ಬಳಸ್ಬೇಕು ಹೌದು, ಆದ್ರೆ ಹೋರಾಟ ಮಾಡ್ತಾ ಇದ್ದಂತಹ ಹೋರಾಟಗಾರರು ಸರ್ಕಾರದ ವಿರುದ್ಧ ಅಥವಾ ಈ ರೀತಿಯಾಗಿ ಆಸ್ತಿ ನಷ್ಟ ಮಾಡೋದಾಗ್ಲಿ ಅಥವಾ ಬೇರೆಯವ್ರಿಗೆ ನೋವು ಮಾಡೋದಾಗ್ಲಿ ಒಂದು ಕಡೆ ಸರಿಯಲ್ಲ ಅಂತ ಅನ್ಸುತ್ತಲ್ವಾ? ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಬೇಕೇ ಬೇಕು, ಆದ್ರೆ ಈ ರೀತಿಯಾದಂತಹ ಹೋರಾಟಗಳು ಒಂದು ಕಡೆ ತಪ್ಪು ಅಂತ ಅನ್ಸುತ್ತೆ ಅಲ್ವಾ?
ಆ ಅನುಷ, ಇಲ್ಲ, ನನ್ ನನ್ನ ಅನಿಸಿಕೆ ಸಿ, ನಿಮ್ಮ ಮನೆಯಲ್ಲಿ ನೀವು ಊಟ ತಿಂಡಿ ಮಾಡ್ಬೇಕಾದ್ರೆ ನೀವು ಕೇಳಿ ಮಾಡಿ ಊಟ ಮಾಡ್ಬೇಕು ಅಂದಾಗ ಒಂದ್ ಮಾನಸಿಕವಾಗಿ ನೋವಾಗುತ್ತೆ ಗೊತ್ತಾ?
ಎಸ್
ಅವಾಗ ನೀವು ನಿಮ್ ತಂದೆ ತಾಯಿ ಮೇಲೆ ಹೆರಗ್ ಬೀಳ್ತೀರಿ ಗೊತ್ತಾ? ಅದೇ ಇಲ್ಲಿ ಆಗ್ತಾ ಇರುವಂತದ್ದು. ಕನ್ನಡದಲ್ಲಿ ಕನ್ನಡ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ. ಆ ಆ ಸಾರ್ವಭೌಮತ್ವವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೂ ಹಕ್ಕಿಲ್ಲ ಅನ್ನುವಂಥದ್ದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಕನ್ನಡ ಬೋರ್ಡ್ ಹಾಕಿ ಅಂತ ಹೇಳುವಂಥದ್ದು. ಕನ್ನಡ ಬೋರ್ಡ್ ಅದು ಅದು ಸಿಕ್ಸ್ಟಿ ಸೆವೆಂಟಿ ಪಾರದರ್ಶಕತೆಯಲ್ಲಿ ಎಪ್ಪತ್ ಭಾಗ ಬೋರ್ಡ್ ನಲ್ಲಿ ಕನ್ನಡ ಇರ್ಬೇಕು ಅನ್ನುವಂಥದ್ದು ಮ್ಯಾಂಡೇಟರಿ. ಅದನ್ನ ಚುಚ್ಚುವಾಗಿ ಕಾಣುವಂಥದ್ದು ಇದೆಯಲ್ಲ, ಅದ್ ಸಹಿಸ್ಲಿಕ್ಕೆ ಸಾಧ್ಯ ಆಗದೆ ಇರುವಂತದ್ದು. ಅದು ಯಾವ ಎಕ್ಸ್ಟ್ರೀಮ್ ಗಾರು ಹೋಗ್ಬೋದು. ನೀವು ಅದನ್ನೇ ಬಿ ಬಿ ಎಂ ಪಿ ಅವರನ್ನು ಅಥವಾ ಇನ್ಯಾವುದೋ ಕಾರ್ಪೊರೇಷನ್ ಅವರನ್ನೋ ಇಟ್ಟು ಅವ್ರ ಮೇಲೆ ಫೈನ್ ಹಾಕ್ಸಿಸಿ, ಯಾಕದಾಗಲ್ಲ ನಿಮ್ ಕೈಯಲ್ಲಿ? ಹೋರಾಟಗಾರರು ಹೋರಾಟ ಮಾಡಿದ್ರೆ ತಪ್ಪು ಅನ್ನೋದಾಯ್ತು ಅಂತ ಹೇಳಿದ್ರೆ, ಹೋರಾಟ ಮಾ ಹೋರಾಟಕ್ಕೆ ಆದಿ ಮಾಡಿ ಕೊಡ್ತಾ ಇರುವಂತಹ, ಎಡೆ ಮಾಡಿ ಕೊಡ್ತಾ ಇರುವಂತಹ ಸರ್ಕಾರದ ಡಬಲ್ ಸ್ಟ್ಯಾಂಡು ಕೂಡ ಅಷ್ಟೇ ತಪ್ಪು ಅನ್ನುವಂಥದ್ದಾಗ್ಬೇಕಲ್ವಾ?
ಅಲ್ಲ, ನಾವು ಕರ್ನಾಟಕದಲ್ಲಿ ಕನ್ ಕನ್ನಡಕ್ಕಾಗಿ ಹೋರಾಟ ಮಾಡೋದ್ ಸರಿ, ಆದ್ರೆ ಆಸ್ತಿ ನಷ್ಟ ಆಗ್ತಾ ಇದೆಯಲ್ಲ ಅದನ್
ಆಸ್ತಿ ನಷ್ಟ ಆಗದಿದ್ದನ್ನು ನೋಡ್ಕೋಬೇಕಾಗಿರುವಂತದ್ದು ಸರ್ಕಾರದ ಹೊಣೆಗಾರಿಕೆ, ಸರ್ಕಾರದ ಹೊಣೆಗಾರಿಕೆ ಮತ್ತು ಪೊಲೀಸರ ಹೊಣೆಗಾರಿಕೆ.
ಹ್ಮ್ ಹ್ಮ್
ನೀವು ಅಂತಹದ್ದೊಂದು ಸಿಚುವೇಶನ್ ಯಾಕೆ ಕ್ರಿಯೇಟ್ ಮಾಡ್ತೀರಿ? ನನ್ ಮೊದಲನೇ ಪ್ರಶ್ನೆ ಅದು.
ಎಸ್
ಅಂತಹ ಸಿಚುವೇಶನ್ ಯಾಕೆ ಕ್ರಿಯೇಟ್ ಮಾಡ್ತೀರಿ ನೀವು? ನೀವು ಪದೇ ಪದೇ ಅವರೇನು ಏಕಾಏಕಿ ನಿನ್ನೆ ಮೊನ್ನೆ ರಾತ್ರಿ ಎದ್ದು ಬಂದಂತದ್ದಲ್ಲ ಅಲ್ವಾ?
ಪ್ರತಿ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ರು, ಪ್ರಕಟಣೆಗಳನ್ನ ಹೊರಡಿಸಿದ್ರು, ನೀವು ಇದ್ರ ಬಗ್ಗೆ ಯಾವ್ದಾದ್ರು ಒಂದು ಹೇಳಿಕೆ ಕೊಡಿ ಅಂತ ಕೇಳ್ಕೊಂಡ್ರು. ಕೇಳಲಿಲ್ಲ ಅಂದಾಗ ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ?
ಎಸ್, ಈಗ ಹದಿನಾಲ್ಕು ದಿನಗಳ ಬಂಧನ ಆಗಿದೆ. ಈಗ ರಾಜ್ಯದಲ್ಲಿ ಯಾವ ರೀತಿಯಾದಂತಹ ಗಲಭೆಗಳಾಗ್ಬೋದು ಅಂತ, ಯಾಕಂದ್ರೆ ಕರಾವೆ ಕಾರ್ಯಕರ್ತರಿಂದ?
ಕರವೇ ಕಾರ್ಯಕರ್ತರು ಈಗ ಅವರ ಪ್ರಬುದ್ಧತೆಯನ್ನ ತೋರಿಸ್ಬೇಕು. ಇದು ಕನ್ನಡ ಪರ ಹೋರಾಟಗಾರರ ಅಸ್ಮಿತೆಯ ಅಥವಾ ಆ ಅಸ್ಮಿತೆಯನ್ನ ತೋರ್ಪಡಿಸುವಂತಹ ಕಾಲ. ಪ್ರಬುದ್ಧತೆಯಿಂದ ನಡ್ಕೊಬೇಕಾಗ್ತದೆ ಹೋರಾಟಗಾರರು. ಎಸ್ಪೆಷಲಿ ನೀವು ಹೇಳಿದ ಸತ್ಯ, ಸಾರ್ವಜನಿಕ ಆಸ್ತಿಯನ್ನ ಹಾಳುಗೆಡುವಂತಹ ಹಕ್ಕು ಯಾರಿಗೂ ಇಲ್ಲ. ಅದು ಅಕ್ಷಮ್ಯ ಅಪರಾಧ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಜನರ ಟ್ಯಾಕ್ಸ್ ಇಂದ ಎಲ್ಲವೂ ಆಗಿರುತ್ತೆ. ಸೊ ಇಂತಹ ನಿಟ್ಟಿನಲ್ಲಿ ಕರವೇ ಕಾರ್ಯಕರ್ತರು ಅವರ ನಾಯಕರನ್ನ ಬಂಧಿಸಿರುವಂತದ್ದು ನೋವಾಗಿರ್ತದೆ, ಕೋಪ ಬಂದಿರುತ್ತೆ, ಅದೆಲ್ಲವೂ ಓಕೆ. ಬಟ್ ಅದನ್ನ ಕಾನೂನು ಮೂಲಕವಾಗಿ, ಕಾನೂನಿನ ಮೂಲಕವಾಗಿ ಹೋರಾಟ ಮಾಡ್ಬೇಕೇ ವಿನಃ ಓ ಪ್ರತಿಭಟನೆಯನ್ನ ಮಾಡಿ. ನಿಮ್ಗೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡುವಂತಹ ಹಕ್ಕು ಎಲ್ರಿಗೂ ಇದೆ. ಆದರೆ ಪ್ರತಿಭಟನೆ ಮಾಡುವಂತಹ ವೇಳೆಯಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ನಷ್ಟ ಮಾಡುವಂತದ್ದು ಅಥವಾ ಇನ್ಯಾವುದೋ ಕುಚೋದ್ಯಗಳಿಗೆ ಕೈ ಹಾಕುವಂತದ್ದು ಸರಿಯಲ್ಲ. ಕನ್ನಡ ಪರ ಹೋರಾಟಗಾರರು ಪ್ರಬುದ್ಧರು, ಕನ್ನಡ ಪರ ಹೋರಾಟಗಾರರು ಹೋರಾಟಗಾರರು ಅಥವಾ ನೈಜ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಪ್ರಬುದ್ಧರು, ಕನ್ನಡ ಪರ ಹೋರಾಟಗಾರರಿಗೆ ಸಾಮಾನ್ಯ ಪ್ರಜ್ಞೆ ಇದೆ. ಹೀಗಾಗಿ ಆ ಬಹುಶಃ ಪ್ರತಿಭಟನೆಗಳು ತೀವ್ರವಾಗಬಹುದೇ ವಿನಃ ಆ ಸಾಮಾಜಿಕವಾಗಿ ಯಾವುದೇ ತೊಂದರೆಗಳಾಗದಂತೆ ಯೋಚಿಸಬೇಕಾದಂತದ್ದು ಆ ಬಹಳ ಅನಿವಾರ್ಯವಾಗಿದೆ ಅನ್ನುವಂಥದ್ದು ನನ್ನ ನನ್ನ ಮೂಗಿಂದೇರಿ ಕೇಳುವಂತ ಮಾತು ಅನುಷ.
ಎಸ್, ಈಗ ನಾರಾಯಣಗೌಡರಿಗೆ ತುಂಬಾ ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ಅವರು ಯಾವ ರೀತಿಯಾಗಿ ಇದನ್ನ ಸಹಿಸ್ಕೊಳ್ತಾರೆ ಅಂತ?
ಖಂಡಿತ ನಾರಾಯಣಗೌಡ ಅವರನ್ನ ಅರೆಸ್ಟ್ ಮಾಡ್ತಾ ಇದ್ದಾಗೆ ಒಂದಷ್ಟು ಪ್ರತಿಭಟನೆಯ ತೀವ್ರತೆ ಹೆಚ್ಚಾಗುವಂತದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ನಾರಾಯಣಗೌಡರ ಬಂಧನ ರಾಜ್ಯದ ಶಾಂತಿ ಸುವ್ಯವಸ್ಥೆಯನ್ನ ಆ ಹಳ್ಳಗಿಳಿಬಾರದು ಮತ್ತು ಅಡ್ಡಿಪಡಿಸಬಾರದು. ಇದು ಬಹಳ ಪ್ರಮುಖವಾಗ್ತದೆ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ವೀರೇಶ್ ವೀರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.
பின்னால் கால் பண்ணுவான். ஏன்னா பேப்பர் காரங்க தான் வந்துக்கிறாங்க, பத்திரிக்காரங்க.